ಮೂರ್ತಿಯು ನೋಡಿದ ಕಣ್ತಣಿಯ ಚಿನ್ಮಯನ ಮೂರ್ತಿಯು ಮಾಡಿದ ನಿಯತ ಸಂಸ್ತುತಿಗಳು ಮಾಡಿದ ನಿಯತ ಸಂಸ್ತುತಿಗಳು ಪಿರಿದು ಕೊಂಡಾಡಿದವು ಎನಗೆ ಲಕ್ಷ್ಮೀ ರಮಣ ದಯವಾದ, ಎನಗೆ ಲಕ್ಷ್ಮೀ ರಮಣ ದಯವಾದ ದಯವಾದ ಎನ್ನುತ್ತ ವಿದುರನಂದು ಪಾಡಿದ ಗುಣಗುಣವ ಬೇಕಾದ ವರಗಳಂ ಮನದುಳಾನಂದ ಸಾಗರದೊಳುಲಾಡಿಯಂ ಕೈ ಮುಗಿದು ನಿಂದಿರಂಗವನು ತಕ್ಕೈಸಿ ಮುರಹರದಿಂದನು. ಆ ಆ
ಕೃಷ್ಣ ಮುಕುಂದ ಪುರವರ್ಧನ, ಜಯ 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 ಜಯ. ನನ್ನ ಕಣ್ಣನ್ನೇ ನಾನು ನಂಬದಾಗಿ ಹೋದೆ. ನೀನಿಲ್ಲಿಯವರೆಗೆ ಬರಬಹುದಾದ ವಿಚಾರವನ್ನು ನಾನು ತಿಳಿದಿದ್ದೆ. ಕುರು ಪಾಂಡವರಲ್ಲಿ ನಡೆಯುತ್ತಿರಬಹುದಾದಂತಹ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳುವುದಕ್ಕಾಗಿ ನೀನು ಬರೋನಿದ್ದೀಯ ಎನ್ನುವುದಾಗಿ ಬಹಳ ಸಂತೋಷವಾಗಿದೆ. ಯಾರೆಲ್ಲ ಪ್ರಯತ್ನ ಪಟ್ಟರು ಅಸಾಧ್ಯವಾದಂತಹ ಕಾರ್ಯ ನಿನ್ನಂಥವ ಕೈ ಹಾಕಿದೆ ಅಂತಾದರೆ ಬಗೆಹರಿಯದೆ ಉಳಿದೀತ ಹೇಳು. ಯಾಕಂದ್ರೆ ನೀನು ಸರ್ವಶಕ್ತ. ನಿನ್ನನ್ನು ನೋಡಬೇಕು, ನಿನ್ನಲ್ಲಿ ಮಾತನಾಡಬೇಕು, ಅದೆಷ್ಟೋ ದಿನದ ಬಯಕೆ. ಆದ್ರೆ ಈ ಸಂದರ್ಭದಲ್ಲಿ ಎಲ್ಲಿ ಸಾಧ್ಯ ಹೇಳು? ಯಾಕಂದ್ರೆ ಎಲ್ಲ ದೊಡ್ಡವರ ವ್ಯವಹಾರ, ನಮ್ಮಂಥವರಿಗೆ ಅಲ್ಲಿ ಪ್ರವೇಶಕ್ಕೂ ಅವಕಾಶ ಇಲ್ಲ, ನನಗೆ ಗೊತ್ತಿದೆ. ಆದರೂ ಸಭೆಯ ತುಟ್ಟ ತುದಿಯಲ್ಲಿ ಎಲ್ಲಿಯೋ ದೂರದಲ್ಲಿ ನಿಂತು ನಿನ್ನ ದರ್ಶನವನ್ನು ಹೊಂದಿ ಸಂತೋಷವನ್ನು ಪಟ್ಟು ಬರೋಣ ಎನ್ನುವುದಾಗಿ ಆಸೆಯನ್ನು ಪಟ್ಟಿದ್ದೆ. ಆದರೆ ಅನಿರೀಕ್ಷಿತವಾಗಿ ನನ್ನ ಮನೆಯ ಅಂಗಳದಲ್ಲಿ ನೀನು ನಂಬುವುದಕ್ಕೆ ಅಸಾಧ್ಯವಾದ ವಿಚಾರ. ಸರಿ ಬಿಡು, ಎಷ್ಟಾದ್ರೂ ಕರುಣಾ ಸಾಗರನಲ್ವೇ ನೀನು, ಭಕ್ತಾಭಿಷ್ಟ ಫಲಪ್ರದನಲ್ವೇ.
ನನ್ನ ಅಂತರಂಗದ ಬಯಕೆಯನ್ನು ಅರಿತು ನಮ್ಮ ಮನೆಯವರೆಗಾಗಿ ಬಂದು ಬಿಟ್ಟಿಯಲ್ಲ ಪ್ರಭು. ಧನ್ಯನಾದೆ ಧನ್ಯನಾದೆ, ಸಂತೋಷವಾಗಿ ಹೋಯ್ತು.
ನಿನ್ನ ಭಕ್ತಿಗೆ ಮೆಚ್ಚಿದೆನು ವಿದುರ, ನಿನ್ನ ಭಕ್ತಿಗೆ ಮೆಚ್ಚಿದೆನು ಮೆಚ್ಚಿದೆನು ಮೆಚ್ಚಿದೆನು. ಎನಗಿನ್ನು ತೀರದು ನಿನ್ನ ಪೊಗಳಲು, ಎನಗಿನ್ನು ತೀರದು ನಿನ್ನ ಪೊಗಳಲು. ಅನ್ನ ಪಾನಗಳಿಲ್ಲದೆ ಬಳಲಿಪೆ, ಅನ್ನ ಪಾನಗಳಿಲ್ಲದೆ ಬಳಲಿಪೆ ತಾನೆಂದ ನಿನ್ನ ಭಕ್ತಿಗೆ ಮೆಚ್ಚಿದೆನು ಮೆಚ್ಚಿದೆನು.
ವಿದುರ, ನನಗೂ ನಿರೀಕ್ಷೆ ಇರಲಿಲ್ಲ,
ಹಾ,
ಆಕಸ್ಮಿಕವಾಗಿ ನಾನು ಬರುವಂತಾಗ.
ಇಲ್ಲಿಗೆ ಆದ್ರೂ ಬಹಳ ಒಳ್ಳೆಯದೇ ಆಯ್ತು.
ಹೌದೌದು, ಎರಡು ಕಾರಣ ಉಂಟು.
ಹಾ
ಒಂದು, ವನವಾಸ ಅಜ್ಞಾತವಾಸವನ್ನು ಮುಗಿಸಿ ಬಂದಂತಹ ಪಾಂಡವರ ಕ್ಷೇಮ ಸಮಾಚಾರವನ್ನು ಕೇಳಿ ತಿಳಿಯಬೇಕೆನ್ನುವುದಾಗಿ.
ಹಾ ಹಾ
ಪಾಂಡವರ ತಾಯಿ ಕುಂತಿಗೆ ಇರಬಹುದಲ್ಲ,
ಖಂಡಿತ ಖಂಡಿತ ನಿರೀಕ್ಷೆಯಿದ್ದಾಳೆ,
ಅವಳು ಇಲ್ಲೇ ಆಶ್ರಯವನ್ನು ಪಡೆದಿದ್ದಾಳೆ.
ಇದ್ದಾಳೆ ಇದ್ದಾಳೆ.
ಹಾಗಾಗಿ ಅವಳನ್ನು ಕಂಡು ಅವಳ ಕ್ಷೇಮ ವಾರ್ತೆಯನ್ನು ತಿಳಿಸಬೇಕು ಎನ್ನುವಂತಹ ಬಯಕೆ ಇದ್ದಕ್ಕಿದ್ದಾಗೆ ಮೂಡಿತು.
ಹಾ ಹಾ ಹಾ
ಮಾತ್ರ ಅಲ್ಲ, ಅಷ್ಟೇ ಪ್ರಬಲವಾದಂತಹ ಬಯಕೆ.
ಹಾ ಹಾ
ನೀನು ಹಸ್ತಿನಾವತಿಗೆ ಬಹಳ ಹತ್ತಿರದವನಲ್ವೇ? ಧೃತರಾಷ್ಟ್ರನಿಗಂತೂ ನೀನು ಇಲ್ಲದೇ ಇದ್ರೆ ಆಗುವುದೇ ಇಲ್ಲವಂತೆ.
ಹೌದು
ನೀನು ಒಂದು ಸಂದರ್ಭದಲ್ಲಿ ಅವನ ಮಾತಿನಿಂದ ಸಿಟ್ಟುಗೊಂಡು ಕಾಡಿಗೆ ಪಾಂಡವರಿದ್ದಲ್ಲಿಗೆ ಹೋದಾಗ ಪುನಃ ಸಂಜಯನನ್ನು ಕಳುಹಿಕೊಟ್ಟು ಕರೆಸಿಕೊಂಡಂತೆ.
ಹಾ ಹಾ ಕರೆಸಿಕೊಂಡ.
ಹಾಗಾಗಿ ಹಸ್ತಿನಾವತಿಯ ರಾಜಪೀಠಕ್ಕೆ ನೀನು ಬಹಳ ಹತ್ತಿರದವ ಅನ್ನೋದು ಅರ್ಥ ಆಯಿತು.
ಹಾ
ಸಂಧಾನದ ಪ್ರಕ್ರಿಯೆಯನ್ನು ಮಾಡಬೇಕು ಅಂತಾದರೆ ಮೊದಲು ಬುಡ ಗಟ್ಟಿ ಮಾಡಿಕೊಡ್ಬೇಕೋ ಬೇಡವೋ?
ಮಾಡ್ಬೇಕು ಮಾಡ್ಬೇಕು.
ಆದ್ರಿಂದಲೇ ನಾನು ನಿನ್ನಲ್ಲಿಗೆ ಬ ಅನಿವಾರ್ಯವಾಗಿ ಬರಬೇಕಾಯಿತು.
ಹಾ ಓಹೋ
ನಾನು ಬಂದ ಅಂಗಳದಲ್ಲಿ ನಿಂತಿದ್ದೇನೆ.
ಹಾ
ಅದು ಏನು ಭಜನೆ,
ಹಾ
ತಾಳ ತಂಬೂರಿ ಒಂದಿಲ್ಲ, ಮತ್ತೆಲ್ಲ ಉಂಟು. ನನ್ನನ್ನು ಅಂಗಳದಲ್ಲಿ ನಿಲ್ಲಿಸಿಕೊಂಡು ಏನು ಹೊಗಳ್ತಾ ಇದ್ದ. ಭಕ್ತಿ ಅಂದ್ರೆ ಭಕ್ತಿಯೇ, ಮೈ ಮರೆತು ಬಿಟ್ಟಿದ್ದೀಯ ನೀನು.
ನನ್ನನ್ನು ನಾನು ಮರೆತು ಬಿಟ್ಟೆ. ಯಾಕೆಂದ್ರೆ ಇದು ಕಲ್ಪನೆ ಇದ್ದ ವಿಚಾರ ಅಲ್ಲ ನೋಡಿ.
ಅಪಾರವಾದಂತಹ ಭಕ್ತಿ, ಅಗಣಿತವಾದಂತಹ ಭಕ್ತಿ, ಅನನ್ಯವಾದಂತಹ ಭಕ್ತಿ.
ಹಾ
ಇಷ್ಟು ಬಿಟ್ಟರೆ ಬೇರೆ ಹೇಳುವುದಕ್ಕೆ ಸಾಧ್ಯವೇ ಇಲ್ಲ. ಮತ್ತೂ ಪ್ರಯತ್ನಪಟ್ಟು ಹೇಳ್ಬೋದಿತ್ತು, ನಾನು ನಿಂತುಕೊಳ್ಳುವುದಕ್ಕಾಗುವುದಿಲ್ಲ.
ಹಾ
ಎಷ್ಟು ದೂರದಿಂದ ನಾನು ಪ್ರಯಾಣ ಮಾಡಿ ಬಂದವ ಗೊತ್ತಾ? ಎಲ್ಲಿಯೂ ಆಹಾರವನ್ನು ಸೇವಿಸಲಿಲ್ಲ.
ಆ,
ಹೆಚ್ಚೇನು, ಒಂದು ತೊಟ್ಟು ನೀರನ್ನು ನಾನು ಸೇವಿಸಲಿಲ್ಲ. ಅನ್ನ ಪಾನಗಳಿಲ್ಲದೆ ಬಳಲಿ ಹೋದಂತಹ ನನ್ನನ್ನು ಮನೆಯ ಅಂಗಳದಲ್ಲಿ ನಿಲ್ಲಿಸಿಕೊಂಡು ನೀನು ಭಜನೆ ಮಾಡ್ತಾ ಇದ್ದಿ.
ತಪ್ಪು ತಪ್ಪಾಗಿ ತಪ್ಪಾಗಿ ಹೋಯ್ತು.
ಈ ಈ ದೇವರು ಅಂತ ಹೇಳಿಸಿಕೊಳ್ಳುವುದು ಯಾರಿಗೂ ಬೇಡ, ಭಜನೆಯಲ್ಲಿಯೇ ಮುಗಿದೋಗ್ಬೇಕು.
ಆ, ಹಾಗಲ್ಲ, ಅಂದ್ರೆ ನಿನ್ನನ್ನು ಕಂಡಾಗ ನನ್ನನ್ನೇ ಮರೆತು ನಾನು ಏನು ಮಾಡ್ಬೇಕೆನ್ನುವುದನ್ನೇ ಮರೆತು ಬಿಟ್ಟೆ. ಅದು ತಪ್ಪಾಗಿ ಹೋಯ್ತು. ಅಂಗಳದಲ್ಲಿ ನಿಂತು ಮಾತಾಡಿಸಬಾರ್ದು. ನಮ್ಮ ನಮ್ಮನೆಯವರು.
ಧನ್ಯನಾದೆನು ದೇವಾ, ಚಿತ್ತೈರ್ಯದಿಂದ ಭವನಕ್ಕೆ ಕರೆದೊಯ್ದು ಬಣ್ಣಿಸುವರ್ಯಾರಚ್ಯುತನ ಘನ ಮಹಿಮೆಗಳ ಆ ನಗರದಿಂದ. ಮಗುಳ ಪುರುಷೋತ್ತಮನ ಆ ಮಗುಳ ಪುರುಷೋತ್ತಮನ ಸುಪ್ಪತ್ತಿಗೆಯ ಏರಿಸಿ, ಸುಪ್ಪತ್ತಿಗೆಯ ಏರಿಸಿ, ಶಿಲ್ಪದ ಭುಜಯುಗಳ ರಚಿಸಿ ಮುಗಿಸಿ ಪೇತನು ನಗುತ ತನ್ನಯ ಸತಿಯೊಡಂದು. ಆ, ಆ,
ಸ್ವಾಮಿ, ಏನೋ ಬಡವನ ಮನೆಯ ವ್ಯವಸ್ಥೆ, ಅದು ತಪ್ಪು ತಪ್ಪಾಗಿ ಭಾವಿಸಬಾರದು. ಇದ್ದದ್ರಲ್ಲೇ ವ್ಯವಸ್ಥೆಯನ್ನು ಮಾಡಿದ್ದೇನೆ.
ಏನು ಕಡಿಮೆ ಆಗಲಿಲ್ಲ, ಸುಪ್ಪತ್ತಿಗೆಯನ್ನೇ ಕೊಟ್ಟಿದ್ದೆ.
ಆಹಾ, ಸ- ಸುಪ್ಪತ್ತಿಗೆ, ಬಡವನ ಮನೆಯ ಸುಪ್ಪತ್ತಿಗೆ ಅಷ್ಟೇ. ಆ, ಇರ್ಲಿ, ನಾನು
ಬಡವನ ಮನೆಯಲ್ಲಿ ಸುಪ್ಪತ್ತಿಗೆ ಇರುವುದಿಲ್ಲ.
ಹ.
ಸುಪ್ಪತ್ತಿಗೆ ಇದ್ರೆ ಬಡವನ ಮನೆ ಅಲ್ಲ.
ಅಲ್ಲ, ಆದ್ರಿಂದಾಗಿ ಇದಕ್ಕೆ ಅದಕ್ಕೆ ಹೇಳಿದ್ದು ಬಡವನ ಮನೆಯ ಸುಪ್ಪತ್ತಿಗೆ ಅಂತ. ಅದಕ್ಕೆ ಅಂದ್ರೆ ಕಾರಣ ಉಂಟು. ಅಂದ್ರೆ ವಿಚಿತ್ರ ವೀರ್ಯನ ಈಗ ನಮ್ಮ ಮನೆಗೆ ಆಗಾಗ ಬರುವುದು, ಅವರು ಇಲ್ಲಿ ಇರುವುದು, ಆ, ಆದ್ರಿಂದಲೇ ಇದಕ್ಕೆ ವಿದುರನ ಅರಮನೆ ಅಂತ ಕರೆಯುವುದು.
ಹೌದಪ್ಪ, ಅಷ್ಟ ಅಷ್ಟಪ್ರಧಾನರು ನೀನು ಒಬ್ಬ.
ಹೌದೌದು. ಮತ್ತೆ ನನ್ನ ಅಮ್ಮ ಯಾರು ಅಂತ ನಿನಗೂ ಗೊತ್ತಿದ್ದ ವಿಚಾರವೇ.
ಓಹೋ, ಹೌದು.
ಆ, ಅಷ್ಟೇ ಅಲ್ಲ, ಮಹಾರಾಜರು ಬಂದಾಗ ಇದ್ರ ಮೇಲೆ ಕುಳಿತುಕೊಳ್ತಿದ್ರು. ಹಾ, ಹಾಗಾಗಿ ಇದು ಸುಪ್ಪತ್ತಿಗೆ. ನಾನು ಇಲ್ಲಿಯವರೆಗೆ ಇದನ್ನು ಬಳಸಿದ್ದುಂಟು.
ಯಾಕಂದ್ರೆ ಅವರು ಕುಳಿತುಕೊಳ್ತಾರಲ್ಲ.
ಹೌದು, ಪೂಜ್ಯರು ಕುಳಿತಂತ ಸ್ಥಾನ. ಆದ್ರಿಂದಾಗಿ ನಿನಗೆ ಕೊಟ್ಟದ್ದು.
ಒಳ್ಳೆ.
ಇರ ಇರಲಿ, ನಾನು ಆ, ಸೇವೆದು ಪೂಜೆಯನ್ನು ಮಾಡ್ತೇನೆ. ನನ್ನ ಹೆಂಡತಿ ಇದ್ದಾಳೆ, ಅವಳನ್ನು ಕರೆದು.
ಸರಿ ಸರಿ.
ಪಾರಸವಿ, ಏ ಪಾರಸವಿ, ಪಾರಸವಿ,
ಶ್ರೀರಮಣ ದಯವಾದ ಆ
ಬಾರೆ ಬಾರೆ.
ಶ್ರೀರಮಣ ದಯವಾದ, ಶ್ರೀರಮಣ ದಯವಾದ ನಮ ನಮಗಿನ್ಯಾರು ಲೋಕದೊಡೆಯು, ನಮಗಿನ್ಯಾರು ಲೋಕದೊಡೆಯು, ಕಣ್ಣಾರೆ ನೋಡಿದು ತೀರು ಹಿಂದಣ ಘೋರ ದುರಿತವ ಎಂದನು.
ಬಾರೆ
ಕಣ್ಣಾರೆ ನೋಡಿದು ತೀರು ಹಿಂದಣ ಘೋರ ದುರಿತವ ಎಂದನು. ಸತಿಯೊಡನಿಂದು ಆ ಆ
ಪಾರಸವಿ, ಏ ಪಾರಸವಿ, ಬಾರೆ ಬಾರೆ ಬಾರೆ. ಸಂಕೋಚ ಯಾಕೆ ಹೇಳು? ನಮ್ಮ ಮನೆ ಬಾಗಿಲಿಗೆ ಯಾರು ಬಂದಿದ್ದಾರೆ ನೋಡು. ಸಾವಿರ ಸಾವಿರ ವರ್ಷಗಳ ಕಾಲ ಅನ್ನಾಹಾರಾದಿಗಳನ್ನು ಬಿಟ್ಟು ತಪವನ್ನು ಗೈದರು ಅವರ ಪಾಲಿಗೆ ಅಗೋಚರನಾದಂತಹ ಭಗವಂತ ಆ ಸಿರಿಯ ರಸ ನಮ್ಮ ಮನೆಯವರೆಗಾಗಿ ಬಂದಿದ್ದಾನೆ. ಬಾರೆ ಬಾರೆ ಬಾ. ಅವನ ಪಾದವನ್ನು ತೊಳೆದು, ಅಲ್ಲ ಅವನ ಪಾದವನ್ನು ಕಣ್ಣೀರಿನಿಂದ ತೊಳೆದು, ಭಗವಂತ ಯಾವ ಜನ್ಮದಲ್ಲಿ ಯಾವ ಪ್ರಾರಬ್ಧವನ್ನ ಯಾವ ಪಾಪವನ್ನು ಮಾಡಿದ್ದೇವೋ ಈ ಜನ್ಮದಲ್ಲಿ ಕಾಣಬಾರದನ್ನ ಕಂಡಾಯಿತು, ಕೇಳಬಾರದನ್ನ ಕೇಳಿ ಆಯಿತು, ಅನುಭವಿಸಬಾರದನ್ನೆಲ್ಲ ಅನುಭವಿಸಿ ಆಗಿ ಹೋಗಿದೆ. ಸಾಕು ಭಗವಂತ, ಈ ಭವ ಬಂಧನಕ್ಕೆ ಮುಕ್ತಿಯನ್ನ ಕರುಣಿಸು ಎನ್ನುವುದಾಗಿ ಅವನಲ್ಲಿ ಪ್ರಾರ್ಥಿಸೋಣ. ಬಾರೆ. ಅವಳಿಗೆ ನಾಚಿಕೆ.
ಈ ಈ ವಯಸ್ಸಿನಲ್ಲಿ
ಹಾ, ಅಂದ್ರೆ ಅದಕ್ಕೆ ಕಾರಣವೂ ಉಂಟು. ಬಡವರಿಗೆ ಸ್ವಲ್ಪ ನಾಚಿಕೆ ಹೆಚ್ಚು, ಅದು ಶ್ರೀಮಂತರು ಬಂದಾಗ.
ಶ್ರೀಮಂತರ ಎದುರು ಹೇಳಬೇಡ.
ಅಂದ್ರೆ ಈಗ ನಾನು ಪೂಜೆ ಮಾಡುವುದಕ್ಕೆ ಮುಂದಾದರೆ ಭಗವಂತನಿಗೆ ಕೊಡುವುದೇನು, ಇದ್ದಷ್ಟನ್ನೇ ಕೊಡುವುದು ಹೇಗೆ, ಇತ್ಯಾದಿ ಇತ್ಯಾದಿ ಸಂಕೋಚ.
ಹ್ಮ್
ಅದು ಬಡ ಬಡವರ ಪರಿಸ್ಥಿತಿ. ನಾನೇ ನಾನೇ ತರ್ತೇನಂತೆ.
ಆದ್ರೆ ಒಂದು
ಸ್ವರ್ಣ ಕುಂಭದೊಳೈದೆ ಕ್ಷೀರವ, ಸ್ವರ್ಣ ಕುಂಭದೋ ಐದೆ ಕ್ಷೀರವ, ಸ್ವರ್ಣ ಕುಂಭದೊಳೈದೆ ಕ್ಷೀರವ, ಸ್ವರ್ಣ ಕುಂಭದೋ ಐದೆ ಕ್ಷೀರವ. ಚಿನ್ಮಯಂಗೆ ಸಮರ್ಪಿಸಲು ಕಾರುಣ್ಯವಾರಿಧಿ ಸೇವಿಸಿದ ಪರಿಪೂರ್ಣ ಸಂತಸದಿಂದಲೇ ಶರಧಿ ಶಯನ. ಕೊಡುವೆಯೊಂದರ ಪಾಲಿನಲ್ಲಿ ಕ್ಷೀರಾಧಿಶಯನಗೆ ಘನವ ತೋರಿಸಲಾಗಿ ಬಿಂದು ಕರಗಿದನು ಕಟವಾಯಲಿ ಚಂದದಿಂದ. ಆ ತುಂಬಿತಾಪುರ ಬೆಲ್ಲದ ತುಂಬಿತ ತುಂಬಿತ ತುಂಬಿತಾಪುರ ಬೆಲ್ಲದ ಕ್ಷೀರಾಮೃತ ಸಮೇತ ಭ್ರಮಿಸಿದು ಒಡೆದು ಅಂಬುಜಾಕ್ಷನ ಮಹಿಮೆಯನ್ನು.
ಏನಾಶ್ಚರ್ಯ ಪ್ರಭು,
ಹೊಟ್ಟೆ ತುಂಬಿ ಹೋಯ್ತು.
ನಾನು ಕೊಟ್ಟದ್ದು ಕುಡುತ ಹಾಲು, ಅಷ್ಟನ್ನ ಕೊಡುವುದು ಹೇಗೆ ಅಂತ ನಾನು ಆ ಅನುಮಾನವನ್ನು ಪಟ್ಟವ. ಆದರೂ ಒಂದು ಸಮಾಧಾನ ತಂದು ಕೊಟ್ಟೆ. ನಾವೇನು ಕೊಡುವುದಿದ್ರು ಅವ ಇಟ್ಟದ್ದನ್ನಲ್ವೇ ನಾವು ಕೊಡುವುದು, ಅದಕ್ಕಿಂತ ಹೆಚ್ಚು ಕೊಡುವುದಕ್ಕೆ ನಾವ್ಯಾರು, ನಾವೆಷ್ಟರವರು.
ಹಾ,
ಸಂಕೋಚದಲ್ಲಿ ಅದನ್ನು ಕೊಟ್ಟರೆ ಅದನ್ನೇ ಕುಡಿದು ತೇಗಿ ಕಟವಾಯಲ್ಲಿ ಹರಿದ ಬಿಂದುವನ್ನು ಸಿಡಿದದ್ದೇ ತಡ. ಏನು ಆಶ್ಚರ್ಯ ಇದು! ಇದು ಹಸ್ತನೇ ಕಾಲುವೆ ಕಾಲುವೆಗಳಲ್ಲಿ ಬೀದಿ ಬೀದಿಗಳಲ್ಲಿ ಅದು ಪ್ರವಾಹವಾಗಿ ಆ ರೀತಿ ಪ್ರವಹಿಸುತ್ತ. ಅಲ್ಲಿ ನೋಡಿ, ನಮ್ಮೂರಿನ ಹೆಣ್ಣು ಮಕ್ಕಳೆಲ್ಲ ಇದ್ದ ಬಿದ್ದ ಪಾತ್ರೆಗಳೆಲ್ಲ ಅದನ್ನು ತುಂಬಿಕೊಳ್ತಾ ಇದ್ದಾರೆ. ಅದು ಅತ್ತೆ ಸೊಸೆಗೆ ಹೇಳ್ತಾ ಇದ್ದಾಳೆ, ತುಂಬಿತಾ ತುಂಬಿತಾ ತುಂಬಿತಾ. ಆಗ್ಲಿ, ತುಂಬಿಕೊಳ್ಳಿ, ಬೇಕಷ್ಟನ್ನು ತುಂಬಿ. ಯಾಕಂದ್ರೆ ದಿವ್ಯವಾದಂಥ ಪ್ರಸಾದ ಅದು, ಪವಿತ್ರವಾದಂತಹ ತೀರ್ಥ ಅದು. ಪಾಪಿ ಸುಯೋಧನನ ಈ ಅನ್ನವನ್ನು ತಿನ್ನುತ್ತಾ ಅದೆಷ್ಟು ಪಾಪ ಸಂಚಯವನ್ನು ಮಾಡಿದ್ದೇವೋ ಏನು. ಇದರ ಆ ಸೇವನೆಯಿಂದ ನಮ್ಮ ಪಾಪ ರಾಶಿಗಳೆಲ್ಲ ದೂರವಾಗಿ. ತುಂಬಿಕೊಳ್ಳಿ ತುಂಬಿಕೊಳ್ಳಿ. ಏನು ಮಹಿಮೆ ಸ್ವಾಮಿ, ಏನು ಮಹಿಮೆ.
ನನ್ನದಲ್ವೇ ಅಲ್ಲ.
ಶರಣರಲ್ಲಿ ಶ್ರೇಷ್ಠ ಮೈದಡವೇ, ಶರಣರಲ್ಲಿ ಶ್ರೇಷ್ಠ ನೀ, ಶರಣರಲ್ಲಿ ಶ್ರೇಷ್ಠ ಎಂದೆನಲು.
ಶ್ರೇಷ್ಠ ವಿದುರ, ವಿದುರ, ನನ್ನ ಅಪಾರವಾದಂತಹ ಮಹಿಮೆ ಏನೂ ಅಲ್ಲ ಇದು. ಪ್ರಾಮಾಣಿಕವಾಗಿ ಹೇಳ್ತೇನೆ, ನೀನು ಕೊಟ್ಟಿದ್ದು ಒಕ್ಕುಡುತ್ತೆ, ಅದೇ ನನಗೆ ಹೆಚ್ಚಾಗಿ ಹೋಯಿತು, ಹೊಟ್ಟೆ ತುಂಬಿ ಹೋಯಿತು.
ಕುಡಿತ
ಅಂದರೆ ಎಷ್ಟು ಕೊಡ್ತಾರೆ ಎನ್ನುವುದು ಮುಖ್ಯ ಅಲ್ಲ, ಯಾವ ಭಾವದಲ್ಲಿ ಕೊಡ್ತಾರೆ ಎನ್ನುವುದೇ ಮುಖ್ಯ. ಬಹಳಷ್ಟು ಕೊಟ್ಟರು ಹೊಟ್ಟೆ ತುಂಬುತ್ತದೆ ಅಂತ ಹೇಳುವುದಕ್ಕಾಗುವುದಿಲ್ಲ. ಕೆಲವರು ಇದ್ದಾರೆ, ಬರದೇ ಇದ್ದಾಗ ಕರೀಬೇಕು, ಉಣ್ಣದೇ ಇದ್ದಾಗ ಬಡಿಸಬೇಕು ಅಂತ.
ಹೌದಾ?
ಆ ರೀತಿಯಲ್ಲಿ ಕರೆಯುವವರಿದ್ದಾರೆ, ಕೊಡುವವರಿದ್ದಾರೆ.
ಹಾ ಹಾ
ನೀನು ಹಾಗಲ್ಲ, ನಿನ್ನಲ್ಲಿ ಏನುಂಟು ಅದನ್ನು ಪ್ರಾಮಾಣಿಕವಾಗಿ ತಂದು ಕೊಟ್ಟೆ. ಬಂಗಾರದ ಬಿಂದಿಗೆಯಲ್ಲಿ ತಂದು ಕೊಟ್ಟೆ.
ಹಾ,
ಯಾರು ನಿನ್ನನ್ನು ಬಡವ ಅಂತ ಹೇಳುವುದು? ನಿನ್ನಷ್ಟು ಶ್ರೀಮಂತರೇ ಪ್ರಪಂಚದಲ್ಲಿ ಮತ್ತೊಬ್ಬರಿಲ್ಲ.
ನಾನು ಶ್ರೀಮಂತ.
ಯಾಕೆ ಗೊತ್ತಾ? ಬಂಗಾರದ ಬಿಂದಿಗೆ ಎನ್ನುವುದು ಶುದ್ಧತೆಯ ಪ್ರತೀಕ.
ಪ್ರಪಂಚದಲ್ಲಿ ಶುದ್ಧವಾಗಿ ಮೂಲ ರೂಪದಲ್ಲಿ ಸಿಗುವುದು ಅಂದ್ರೆ ಬಂಗಾರ ಮಾತ್ರ. ಹಾಗಾಗಿಯೇ ನಿನ್ನ ಅಂತರಂಗದ ಪ್ರತೀಕವಾದಂಥ ಆ ಬಂಗಾರದ ಬಿಂದಿಗೆ ಕೊಟ್ಟಿದ್ದು ಒಕ್ಕುಡುತೆಯೇ ಆದರೂ ಅದು ಪ್ರಾಮಾಣಿಕವಾಗಿ ಪರಿಶುದ್ಧವಾಗಿ ಇರುವುದರಿಂದ ಮಿಂದು ಸಿಂಧುವಾಗಿ ಹೋಯಿತು. ಅದರ ರೂಪಕ ಅದು ನನ್ನ ಮಹಿಮೆ ಅಲ್ಲ, ನಿನ್ನದ್ದೇ ಮಹಿಮೆ. ಯಾಕೆ ಗೊತ್ತಾ? ಅರ್ಚಕಸ್ಯ ಪ್ರಭಾವೇನ ಶಿಲಾ ಭವತಿ ಶಂಕರ. ಅರ್ಚಕನ ಪ್ರಭಾವದಿಂದ ಶಿಲೆ ಶಂಕರವಾಗ್ತದಂತೆ. ಕೆಲವರು ಇದ್ದಾರೆ ಅರ್ಚಕರು, ಏನು ಮಾಡ್ಲಿಕ್ಕೆ ಆಗುವುದಿಲ್ಲ. ನಿಜವಾದ ಶಂಕರನೇ ಆದರೂ ಅರ್ಚಕರ ಪ್ರಭಾವದಿಂದ ಶಿಲೆಯಾಗಿ ಹೋಗ್ತಾನಂತೆ. ಆದರೆ ಇದು ನಿಜವಾದ ಭಕ್ತರ ಸಂಕೇತ. ಶರಣರಲ್ಲಿಯೇ ಶ್ರೇಷ್ಠಾತಿ ಶ್ರೇಷ್ಠ ನೀನು, ಅನುಮಾನವೇ ಇಲ್ಲ. ವಿದುರ,
ನೀನೆಷ್ಟೇ ನನ್ನನ್ನು ಹೊಗಳಿ ದೊಡ್ಡದಾಗಿಸಿದ್ರು ನಿನ್ನ ಮಹಿಮೆಯನ್ನು ಬಾಲ್ಯದಿಂದಲೂ ಕೇಳಿದ್ದೇನೆ.
ಈ ಒಂದು ಕಾಲಿನ ಉಂಟಾಗ
ಸಂತೈಸಿ ವಿದುರನೊಳು ಕೌರವನ ಸಮಯಗಳ ನೀ ತಿಳಿದು ಬಾರೆಂದ ನಗುತ, ನೀ ತಿಳಿದು ಬಾರೆಂದ ನಗುತ.
ವಿದುರ, ಮುಸ್ಸಂಜೆಯೇ ಹೊತ್ತು. ಹೌದು. ಈ ಸಂದರ್ಭದಲ್ಲಿ ಹೋಗಿ ಸಂಧಾನದ ಪ್ರಕ್ರಿಯೆಯನ್ನು ಮುಂದುವರಿಸುವುದು ಶಿಷ್ಟಾಚಾರ ಆಗುವುದಿಲ್ಲ.
ಸರಿಯಾದ ಹೊತ್ತಲ್ಲ ಇದು.
ಹಾಗಂತ ಯಾವಾಗ ನಾನು ಮಾತುಕತೆಯನ್ನು ಮುನ್ನಡೆಸಬೇಕೆನ್ನುವುದನ್ನು ಕೌರವ ಕೊಟ್ಟ ಸಮಯದ ಮೇಲೆ ನಿರ್ಧಾರ ಆಗಬೇಕಲ್ಲ.
ಹಾ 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 ಹಾ
ಆದ್ದರಿಂದ ನಾನಿಲ್ಲ ಅತ್ತೆ ಕುಂತಿಯಲ್ಲಿ ಮಾತಾಡ್ತಾ ಇರ್ತೇನೆ, ನೀನು ಕೌರವನಲ್ಲಿ ಹೋಗು, ನಾನು ನಿನ್ನಲ್ಲಿ ಬಂದು ಉಳಿದುಕೊಂಡಿದ್ದೇನೆ.
ಹಾ ಹಾ ಹಾ
ಸಂಧಾನದ ಮಾತುಕತೆಗೆ ಯಾವಾಗ ಸಮಯ ಉಂಟು ಅನ್ನುವುದನ್ನು ಕೇಳಿಕೊಂಡು ಬರಬೇಕು ಅಂತ ಕಳುಹಿಕೊಟ್ಟಿದ್ದಾನೆ ಅಂತ ಹೇಳು.
ಸಮಯ ಕೇಳಿಕೊಂಡು ಆದೀತು ಆದೀತು.
ಹೌದೌದು.